ಏ ರಂಗವ್ವ, ಏನವ್ವ ಮಾಡ್ತಿದ್ದೆ? ಒಳಗೆ ಸೇರ್ಕೊಂಡು ಬಾರವ್ವ ಆಚೆಗೆ. ನೀನು ಏನು ಅಂದ್ಕೊಂಡಿದ್ಯಾ ನೀನು? ಹಾಂ, ಹೇಳೋರು ಕೇಳೋರು ಯಾರಿಲ್ಲ ಅಂದ್ಬಿಟ್ಟು ಎಲ್ಲರ ಮನೆಗೂ ಬೆಂಕಿ ಕೆಲಸ ಮಾಡ್ತಿದೀಯ. ಬಾರವ್ವ ಆಚೆಗೆ. ನಿಂಗೇನು ಹೇಳೋರು ಕೇಳೋರು ಯಾರಿಲ್ಲ ಅಂದ್ಕೊಂಡಿದ್ಯೇನು?
ಯಾಕಲ್ಲ ನಾಗಣ್ಣ, ಬೆಳಗ್ಗೆ ಕುಡ್ಕೊಂಬಂದು ನಮ್ಮನೆ ಮುಂದೆ ಜಗಳ ಮಾಡ್ತಿದೀಯಾ? ಇಷ್ಟು ದಿವಸ ನಿಮ್ಮಂತ ಜಗಳ ಮಾಡ್ತಿದ್ದೆ, ಇವಾಗಲೇ ನಮ್ಮಂತ ಇಟ್ಕೊಂಡ್ಬಿಟ್ಟಿದೀಯ ನೀನು? ಯಾಕಲ್ಲಪ್ಪಯ್ಯ, ಏನಾಗೈತೆ ನಿನಗೆ?
ಏಯ್ ಮಾಡ್ತಿ, ಹೇಳ್ತಿದ್ದೀನಿ ಕೇಳು. ನನ್ನ ನೆದ್ರಕಬೇಡ ನೀನು. ಹಾಂ, ನಾನು ಕುಚುಕು ಅಂತ ಹೇಳ್ತಾ ಇದ್ದೀನಿ. ಈ ವಿಷಯಕ್ಕೆ ನೀನು ತಲೆ ಹಾಕಬೇಡ ನೀನು. ಇದು ನಂದು ನಿಮ್ಮ ಅಮ್ಮಂದು ಇರೋದಿಲ್ಲಿ. ನೀ ಈ ವಿಚಾರಕ್ಕೆಲ್ಲ ತಲೆ ಹಾಕಕ್ಕೆ ಹೋಗ್ಬೇಡ. ಹೋಗಿ ನಿನ್ನ ಕೆಲಸ ನೋಡ್ಕ. ಹಾಂ, ಏನಾಗತ್ತಲ್ಲ ನಿನಗೆ? ಏನು ಅನ್ಕೊಂಡಿದ್ದೆ ನಿನ್ನನ್ನು? ಬೆಳಗ್ಗೆ ಬಂದು ರಂಗವ್ವ ಬಾರವಾಚಿಗೆ ಬಾರವಾಚಿಗೆ ಅಂತ ಕರೀತಿದೀಯ. ಏ, ನೀನೇನು ನನ್ನ ಕಟ್ಕೊಂಡಿರೋ ಗಂಡ ಏನೋ ನೀನು? ಅಯ್ಯ, ನೀನು ಒಲೆ ಸಾಲಿಗೆ ಅಷ್ಟು ಬೆಂಕಿ ಹಾಕ. ಹಾಂ, ಇಷ್ಟು ದಿವಸ ನಿಮ್ಮ ಮನೆಗೆ ಕುಡ್ದು ಕುಡ್ದು ಕೇಕೆ ಹಾಕ್ತಿದ್ದೆ, ಇವಾಗ ನಮ್ಮಂತಕ್ಕೆ ಬಂದು ಹಾಕಕ್ಕೆ ನಿಂತ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ದೆ ನೀನು? ಸರಿ ಅಲ್ಲ ಮೇಲೆ ಹೇಳಿದ್ದೀನಿ ಅಪ್ಪಯ್ಯ, ಮುಚ್ಕೊಂಡು ಹೋದ್ರೆ ಸರಿ ಇವಾಗ. ಹಾಂ, ಏಯ್ ಸುಮ್ಮನೆ ಇರು ರಂಗವ್ವ, ಸಾಕು. ಹಾಂ, ನನ್ನ ಹೆಂಡ್ತಿಗೆ ಇಲ್ಲದ್ದು ಸಲ್ಲದೆಲ್ಲ ಹೇಳ್ಬಿಟ್ಟು, ಹಾಂ, ನನ್ನ ಎದುರಿಗೆ ಎತ್ ಕಟ್ಟಿದೆಯಲ್ಲ ನೀನು, ಎಷ್ಟು ಇರಬೇಡ ನಿನಗೆ. ಹಾಂ, ಅವಳು ನಿನ್ನ ಮಾತು ಕಟ್ಕೊಂಡು ನನಗೆ ಹೇಳ್ದಂಗೆ ಕೇಳ್ದಂಗೆ ನನ್ನ ಮಾತಿಗೆ ಬೆಲೆ ಇಲ್ದಂಗೆ ಅವಳು ಮೆರೀತಿದ್ದಾಳೆ. ಹಾಂ, ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಿರೋದು ನೀನಂತ ನನಗೆ ಗೊತ್ತು. ಅದಕ್ಕೆ ನಾನು ನಿಮ್ಮಂತಕ್ಕೆ ಬಂದಿರೋದು. ಹಾಂ, ಇನ್ನೊಂದು ಸಲ ನೀನು ನಮ್ಮಂತಕ್ಕೆ ತಲೆ ಹಾಕಬಾರ್ದು ಅಂದರೆ ನಾನು ನಿಮ್ಮಂತ ಜಗಳ ಮಾಡಿ ಹೋದರೆ ಇನ್ನೊಂದು ಸಲ ನೀನು ಒಂದು ನಮ್ಮಂತ ಕಿಗ್ಗಣಗೂ ಕಿಸ್ ನೋಡಲ್ಲ. ಹಾಂ, ಅದಕ್ಕೆ ನಾನು ಬಂದಿರೋದಿಲ್ಲಿ. ಯಾವಳಲ್ಲ ಕಿಮ್ಮಕ್ ಕೊಟ್ಟಿರೋದು? ಹಾಂ, ದುಡಿಯೋ ಯೋಗ್ಯತೆ ಇಲ್ಲ, 24 ಗಂಟೆ ಕುಡ್ಕೊಂಡು ಬಿದ್ದಿರ್ತೀಯ. ಏನೋ ದುಡ್ಕೊಂಡು ನಾಲ್ಕು ಕಾಸು ಕುಡಿ ಕಂಬ್ಲಿ ಜೀವನ ನಡೆಸಲಿ ಅಂತ ಹೇಳ್ಬಿಟ್ಟು ನಾನು ದಾರಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿ ಕಳಿಸಿರೆ ನೀನು ಬಂದ್ಬಿಟ್ಟು ಎತ್ ಕಟ್ತೀನಿ ಅಂತಿದೀಯ. ಹಾಂ, ಏನು ನಿನ್ನ ಥರ ಬೆಳಿಗ್ಗೆ ಸಾಯಂಕಾಲ ಕುಡ್ದು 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 ಮಾಡೋ ಕೆಲಸ ಇಲ್ದೆ ಅವ್ರ ಮೇಲೆ ಇವ್ರ ಮೇಲೆ ಜಗಳಕ್ಕೆ ಹೋಗೋಣ ಮಾಡ್ಕೊಂಡಿದ್ಯಾ ನನ್ನ ಏನಲ್ಲ? ಅಯ್ಯ, ನೀನು ಓತಿಕೆ ಆತ್ ನನ್ನ ಮಗನೇ. ಕುಡ್ದು ಹೆಂಡ್ತಿ ಮಕ್ಳು ಸಾಕ ಯೋಗ್ಯತೆ ಇಲ್ಲ ಅಂದ ಮೇಲೆ, ಹಾಂ, ನಿನಗೇನಕ್ಕ ಬೇಕು ಹೆಂಡ್ತಿ ಮನೆ ಮಕ್ಕಳು ಎಲ್ಲನ? ಏನಕ್ಕಲ್ಲ ಮದುವೆ ಆಗಿದ್ದೆ? ಅಯ್ಯ, ನೀನು ಅಂದಳ್ಳಿ ಇಲ್ಲಿ ಬಂದ ನಿಗ್ರಕ್ಕೆ ಎತ್ಕಡ್ತೀಯ ಎತ್ಕಡ್ತೀಯ ಅಂತ. ಇಲ್ಲ, ನನಗೆ ಕುಡ್ಕೊಂಡು ಮೆರ್ಕೊಂಡು ಇರಮ್ಮ ನಿನ್ನ ಗಂಡ ನಂಗೆ ಅಂತ ಹೇಳಿದಿದ್ರೆ ಚೆನ್ನಾಗಿರೋದೇನು ಅಲ್ವೇ? ಅಯ್ಯ, ನೀನು ಒಲೆ ಸಾಲಿಗಷ್ಟು. ಹೇ, ನನ್ನ ಹೆಂಡ್ತಿ ನನ್ನ ಮಕ್ಕಳು ನನ್ನ ಮನೆ, ನಾನು ಏನನ ಮಾಡ್ತೀನಿ ಹೆಂಗನ ಇರ್ತೀನಿ. ಅದೆಲ್ಲ ಕಟ್ಕೊಂಡು ನಿನಗೇನಾಗಬೇಕು? ನನ್ನ ಹೆಂಡ್ತಿ ಮನೆಗೆ ಇರ್ತಾಳ, ಎಲ್ಗನ ಹೋಗ್ತಾಳ, ಅದೆಲ್ಲ ನಿನಗೆ ಯಾಕೆ ಬೇಕು? ನೀನು ಯಾಕೆ ಬಂದು ಗೌಡ್ರ ಮನೆ ಕೆಲ್ಸಕ್ಕೆ ಸೇರಿಸ್ದೆ? ಸೇರ್ಸೋದು ಸೇರಿಸಿದೀಯ, ಮನೆಗೆ ಯಜಮಾನ ಅಂತ ನಾನಿದ್ದೀನಿ, ನನಗೆ ಹೇಳ್ಬೇಕು ಒಂದು ಮಾತು ಒಮ್ಮದೇನ ಹೇಳಿದ್ದೆ ನೀನು? ಹಾಂ, ಯಾರನ್ನು ಕೇಳಿ ಕೆಲ್ಸಕ್ಕೆ ಸೇರಿಸ್ದೆ ನೀನು? ನನಗೊಂದು ಮಾತು ಕೇಳ್ದೆ ನೀನು? ನಿನ್ನ ಹೆಂಡ್ತಿ ಹಿಂಗೆ ಕೆಲ್ಸಕ್ಕೆ ಕಳಿಸ್ತೀನಿ, ಕೆಲಸ ಐತೆ ಹೋಗಕ್ಕೆ ಕೇಳಪ್ಪ ಅಂತ ನನಗೆ ಒಂದು ಮಾತು ಹೇಳ್ದೆ ನಾವ ನೀನು? ಏನು ನಿನ್ನ ಮಗಳೇ, ಏನು ನಿನ್ನ ಸೊಸೆನೇ, ಏನಾಗ್ಬೇಕು ಅವಳು ನಿನಗೆ? ಅದೇಳು ಫಸ್ಟು. ಯಾರು ಅಂತ ಕರ್ಕೊಂಡೋಗಿ ಸೇರಿಸ್ತೀನಿ ನೀನು ಅವಳನ್ನ, ನನ್ನ ಹೆಂಡ್ತಿನ.
ಇವನಪ್ಪ ತೋಲಾಂಡಿ, ಇವನಿಗೆ ಹೇಳ್ತಾರೆ ಬಂದ್ಬಿಟ್ಟು. ಆಹಾ, ತೋಲಾಂಡಿ ನನ್ನ ಮಗನೇ, ನೀನು ದುಡ್ದು ಹಾಕಿದ್ದಿದ್ರೆ ನಾನು ಯಾಕೆಲ್ಲ ಕರ್ಕೊಂಡೋಗಿ ಸೇರಿಸ್ತಿದ್ದೆ ನೀನು ಹೆಂಡ್ತಿನ? ದುಡ್ದಾಗ ಯೋಗ್ಯತೆ ಇಲ್ಲದ ನನ್ನ ಮಕ್ಕಳ. ನೀವೆಲ್ಲ ಹೋಗಿ ಭಿಕ್ಷೆ ಎತ್ರಿ, ಭಿಕ್ಷೆನ. ನಿಮ್ಗೆ ಅದೇ ಗಟ್ಟಿ. ಹೇ ಕುಡುಕ್ ನನ್ನ ಮಗನೇ, ಮಾನ ಮರ್ಯಾದೆ ಇಲ್ವೇ ನಿನಗೆ? ಹಾಂ, ಇಷ್ಟೊತ್ತು ಅಲ್ಲಿ ಜಗಳ ಮಾಡಿ ಸಾಲದು ಅಂತ ಅಲ್ಲಿ ಇಲ್ಲಿಗೆ ಬಂದಿದ್ದೆ ಜಗಳ ಮಾಡೋಕ್ಕೆ? ಹಾಂ, ನಿನಗಂತೂ ಮಾನ ಮರ್ಯಾದೆ ಇಲ್ಲ ಅಂದ್ರೆ ಅವ್ರಿಗಿಲ್ಲ ಅನ್ಕೊಂಡಿದ್ಯೇನು ನೀನು? ಹಾಂ, ಕಂಡರ್ ಮಂತಕ್ಕೆ ಬಂದು ಜಗಳ ಮಾಡ್ತಿದ್ದೇನೆ ನೀನು, ನಾಚಿಕೆ ಮಾನ ಮರ್ಯಾದೆ ಏನೇನು ಐತೆ ನಿನಗೆ? ಏ, ನೀನು ಬಾಯಿಗೆ ಮುಚ್ಕೊಂಡು ಬಾಯಿಲಿ. ಏ ರಾಧಮ್ಮ, ಈಗ ಹೇಳ್ತೀನಿ ನೋಡಿ, ಕರ್ಕೊಂಡು ಹೋಗು. ಈಗ ಇನ್ನೊಂದು ಕ್ಷಣ ಏನೋ ನನ್ನ ಎದುರಿಗೆ ನಿಂತ್ಕೊಂಡಿದ್ದಾನಂದರೆ ಈಗ ಕೈಗೆ ಸಿಕ್ಕಿ ತಗೊಂಡು ಹಾಕ್ಬಿಡ್ತೀನಿ, ಹೇಳಿದ್ದೀನಿ. ಮಕ ಎಲ್ಲನ ಜಿಬ್ರಾಕ್ಬಿಡ್ತೀನಿ ನಾನು. ಹಾಂ, ತಿರ್ಗಾ ಅವ್ನು ನಿನ್ನ ಗಂಡ ಅಂತ ಗುರುತು ಸಿಗ್ಬಾರ್ದಾಗ ಹಂಗೆ ಮಾಡ್ಬಿಡ್ತೀನಿ ನಾನು, ಹೇಳಿದ್ದೀನಿ ಕೇಳು. ಹಾಂ, ಏ ನೀನು ಕಟ್ಕೊಂಡು ಏನ್ತಿ ಅಂದ್ಕೊಂಬಿಟ್ಟವನೆ ಬಂದು ಇಲ್ಲಿ ನಮ್ಮಂತ ಬಾರವ ಹೊರಕ್ಕೆ ಬಾರವ ಹೊರಕ್ಕೆ ಅಂತ ಕರಿತಾವನೆ. ಕಟ್ಕೊಂಡು ಗಂಡ ಏನೋ ಅಮ್ಮಂಗೆ. ಕರ್ಕೊಂಡು ಹೋದ್ರೆ ಸರಿ, ಹೇಳಿದ್ದೀನಿ ನಾನು. ಹಾಂ, ಇಲ್ಲ ಅಂದ್ರೆ ಈಗ ಇವಾಗಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡ್ತೀನಿ ಹೋಗಿ. ಅವನೇ ಮುಕ್ಲರಿಯ ಬಡಿಬೇಕು ಕರ್ಕೊಂಡೋಗಿ ನಿಮ್ಮಂತರ್ನ. ಹೇ ಕೊಡವ, ಏನು ನಾನು ಕಾಣ್ದೇ ಇರೋ ಪೊಲೀಸ್ ಸ್ಟೇಷನ್ ಹಿಂಗೆ ಹೋಗಿ ಹಂಗೆ ಬರ್ತೀನಿ. ಹಾಂ, ನನಗೆ ಗೊತ್ತೈತೆ ಬರೋದು ಹೆಂಗೆ ಅಂತ. ಹ್ಞೂ ಹೇಳ್ರಪ್ಪ, ಕುಡುಕ್ ನನ್ನ ಮಕ್ಳಿಗೆಲ್ಲ ಗೊತ್ತೈತಿ ಹೆಂಗೆ ಹೋಗಿ ಹೆಂಗೆ ಬರೋದು ಅಂತ. ಹಾಂ, ಇಲ್ಲಿ ನ್ಯಾಯ ನೀತಿ ಧರ್ಮ ಅಂತ ಬಾಳರಿಗೆ ಕಾಲಿಲ್ಲ. ನಿಮ್ಮಂಥ ಕುಡುಕ್ ನನ್ನ ಮಕ್ಕಳಿಗೆ ಅವತ್ತಿಗೆ ಇವ್ರತಾಗೆ ಕೈ ಕಡ್ಕ ಹಿಂದೆ ನಾಯಿಗಳು ಅಲ್ಲಿ ಅಡ್ಡಾಡ್ದಂಗೆ ಅಡ್ಡಾಡ್ತಿರಲ್ಲ, ಅಂಥವ್ರಿಗೆ ಬೆಲೆ ಇರ್ತೈತಿ. ಹಾಂ, ಹಿಂಗೆ ಹೋದ್ರೆ ಹಂಗೆ ಕರ್ಕೊಂಡ್ ಬರ್ತಾರೆ, ಐದಾರಲ್ಲ ಚೇಲಗಳು ಅವರು. ನಿಮ್ಗಿನ್ನೇನು ಮಾಡೋಕ್ಕೇವು? 24 ಗಂಟೆ ನನ್ನ ಮಕ್ಕಳು ಕುಡಿಯಾರೆ, ನೀವು ಕುಡಿಯಾರಿ, ನಿಮ್ಗೊಂದೇನು ಪ್ರಯೋಜನ ಇಲ್ಲ. ಈ ಊರಾಗ ಎಣ್ಣೆ ಮಾಡ್ತಿದಾರಲ್ಲ ನಮ್ಮೂರಾಗೆ, ಆಗ ಅವ್ರಿಗೆ ಏನಾರ ತಗೊಂಡು ರಪ್ಪಳಿಸ್ಬೇಕು ಅವ್ರನ್ನ, ಇಲ್ಲ ಊರು ಬಿಡಿಸ್ಬೇಕು ಅವ್ರನ್ನ. ಹೇ ಹೋಗವೋ, ಹೋಗಿ ನೋಡ್ಕ ಹೋಗವ. ಓಹೋ, ಅವ್ರು ಎಣ್ಣೆ ಮಾರೋದು ಬಿಟ್ಬಿಟ್ರೆ ನಾವು ಕುಡಿಯೋದು ಬಿಟ್ಬಿಡ್ತೀವ? ಈ ಊರಲ್ಲ ಅಂದ್ರೆ ಇನ್ನೊಂದು ಊರು. ಭಿಕ್ಷೆ ಬೇಡವ್ರಿಗೆ ಈ ಊರಲ್ಲ ಇನ್ನೊಂದು ಊರು ಹೆಂಗೋ ನಮಗೂ ಹಂಗೇನೆ. ಏನಿದೊಂದೇ ಊರಾಗ ಎಣ್ಣೆ ಸಿಗೋದು? ಹಾಂ, ಏನಿದೊಂದೇ ಊರಾಗ ಅಂದ್ಕೊಂಡ್ಬಿಟ್ಟಿದ್ಯಾ ಹಂಗೇನ? ಆಯ್ತು ನೋಡೋಣ ಕಣವ, ನೀನು ಹೆಂಗ್ಸೆ ಆಗಿದ್ರೆ ಹಾಂ ಈ ಊರಾಗ ಎಣ್ಣೆ ಕುಡಿಯೋದು ನಿಲ್ಸವ ನೋಡೋಣ. ಅದು ಹೆಂಗೆ ನಿಲ್ಲಿಸ್ತೀಯ ನಾನು ನೋಡ್ತೀನಿ. ಹಾಂ, ನಿಲ್ಸವ ನೋಡೋಣ. ಈ ಊರಾಗಿರೋ ಜನಗಳು ಎಂತಾರಂತ ನಮಗೆ ಗೊತ್ತೈತಿ. ಹಾಂ, ಮುಂದೊಂದು ಹಿಂದೊಂದು. ಈಗ ನೀನು ನಿಲ್ಸಿರೂ ಇನ್ನೆರಡು ದಿವಸಕ್ಕೆ ಬ್ಲಾಕ್ನಾಗ ತಂದು ಮಾಡ್ಕೊಡ್ತಾರೆ, ಮನೆ ತಕ್ಕ ತಂದು ಕೊಡ್ತಾರೆ, ಬೈಕ್ನಾಗೆ ಬಂದ್ಬಿಟ್ಟು ಮನೆ ತಕ್ಕ ತಂದು ಕೊಡ್ತಾರೆ. ನಾವು ಅಂಗಡಿ ತಕ್ಕ ಹೋಗೋದೇ ಬೇಡ ಅಂತ ಜನರವ್ರೇ. ನಿಲ್ಸವ ನೋಡೋಣ, ಅದು ಹೆಂಗೆ ನಿಲ್ಲಿಸ್ತೀಯ ನೀನು? ನೀನು ಹೆಂಗೆ ಸಾಗಿದ್ರೆ ನಿಲ್ಸ್ ನೋಡ, ಆಮೇಲೆ ಐತೆ. ಹಾಂ, ನೋಡಿ ಬಿಡ್ತೀನಿ ಅದನ್ನು ಒಂದು ನಿಲ್ಸವ ನೋಡೋಣ.
ಅದೇ ಇವನ್ ತಾಗೆ ಮಾತಾಡಬೇಡ ಇವನು. ಹ್ಞೂ, ಈ ನನ್ನ ಮಗ ಮೂರು ಬಿಟ್ಟು ಕುಕ್ಕೊಂಡಿರ ನೀನು. ಇವನ್ ಮಾತಾಡಕ್ಕೆ ಹೋಗ್ಬೇಡ. ನೀನು ಹೇಳ್ದಂಗೆ ಆ ಎಣ್ಣೆ ಮರ ಮಂತಕ್ಕೆ ಹೋಗಿ ಜಗಳ ಮಾಡೋ ನಡಿ. ಹಾಂ, ಈ ಇವನು ಮೂರು ಬಿಟ್ಟು ಕುಕ್ಕೊಂಬಿಟ್ಟಾನ, ಮೂರು ಬಿಟ್ಟು. ಅದನ್ನ ಹೇಳ್ತಾರಲ್ಲ, ಮೂರು ಬಿಟ್ಟು ಊರಿಗೆ ದೊಡ್ಡರಂತ, ಆಗ ಹಂಗೆ. ಹಾಂ, ಏನು ಮಾಡೋಕ್ಕಾಗಲ್ಲ. ನನ್ನ ಮಕ್ಕಳಿಗೆ ಎಣ್ಣೆ ಸಿಗ್ದಂಗೆ ಮಾಡ್ಬೇಕು ನಮ್ಮೂರಾಗೆ. ಬಾ, ಹೋಗಿ ಅವ್ರ ಮಂತಾಗೆ ಹೋಗಿ ಜಗಳ ಮಾಡೋಣ. ನಾಲ್ಕಾರು ಜನ ನಿಂತ್ಕೊಂಡು ನೋಡ್ತಾರಲ್ಲ, ಅವಾಗ ಗೊತ್ತಾಗ್ತೈತಿ ಅವರಿಗೆ. ಅವಾಗ ಮಾರೋದೇನೇನೋ ಬಿಡ್ತಾರೆ ನೋಡೋಣ. ಇವ್ರು ಅವ್ರು ಮಾರಲಿಲ್ಲ ಅಂದರೆ ಇವ್ರು ನನ್ನ ಮಕ್ಳಿಗೆ ಸಿಗಲ್ವಲ್ಲ, ಅವಾಗ ಮುಕ್ಳು ಮುಚ್ಕೊಂಡು ಬಿದ್ದಿರ್ತಾರೆ ಮನೆಗಳಿಗೆ. ಹಾಂ, ಎಣ್ಣೆ ಇಲ್ಲಿ ಇದ್ದವ್ರಿಗೆ ಸಿಗ್ತೈತಲ್ಲ, ಅದಕ್ಕೆ ತಿಕ್ಕ ಅಟ್ಟದ ಮೇಲೆ ಹೋಗ್ಕೊಂಡು ಅಟ್ಟದ ಮೇಲೆ ಇವರೇ ನಿಲ್ಸಲ್ಲ, ಅವ್ರು ಮಾರೋದು ಬಿಡಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗಿ ಅವ್ರ ಮಂತಕ್ಕೆ ಹೋಗಿ ಜಗಳ ಮಾಡ್ಬೇಕು ನಾವು. ಅವ್ರಿಗೆ ಮಾನ ಮರ್ಯಾದೆ ಇಲ್ವೇ? ಅವ್ರಿಗೆ ಹೆಂಡತಿ ಮಕ್ಳುಗಳು ಇಲ್ವೇ? ಹಾಂ, ಅವ್ರ ಮಕ್ಳುಗಳು ಹಿಂಗೆ ಕುಡಿದು ಜಗಳ ಮಾಡ್ಕೊಂಡಿದ್ರೆ ಗೊತ್ತಾಗುತ್ತೆ ಅವರಿಗೆ. ಅವ್ರಿಗೇನು ಅವ್ರ ಮನೆಗೆ ಗಂಡ ಮಕ್ಳು ಯಾರು ಕುಡಿಯಲ್ವಲ್ಲ, ಯಾವನ ಕುಡಿತಾನೆ, ಯಾವನ ತಿಂತೇಗ್ತಾನೆ, ಅವ್ರಿಗೆ ಏನಾಗಬೇಕಾಗೈತೆ ಬದನೆಕಾಯಿ? ಬಾ, ಅವ್ರ ಮಂತಕ್ಕೆ ಹೋಗ್ಬಿಟ್ಟು ಜಗಳ ಮಾಡಿದ್ರೆ ಗೊತ್ತಾಗದ ಅವರಿಗೆ. ಇವನ್ ಮಾತಾಡಿ ಏನು ಪ್ರಯೋಜನ ಇಲ್ಲ. ಹಾಂ, ಈ ಮೂರು ಬಿಟ್ಟು ನನ್ನ ಮಗನ್ ತಗಿ. ಏ ರಾಧಮ್ಮ, ಫಸ್ಟ್ ಇವ್ನು ಕರ್ಕೊಂಡು ಹೋಗಿ ಆ ಕಡೆಗೆ. ಹಾಂ, ಈ ಮೂತಿ ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಆ ಕುಡಿದು ಆ ಮೂತಿ ಇರೋದು ನೋಡಂಗೇನ. ಕರ್ಕೊಂಡೋಗಿ ಆ ಕಡೆಗೆ, ನನ್ನ ಎದ್ರಿ ನಿಲ್ಲಿಸ್ಬೇಡ ಕಣೆ. ಹಾಂ, ಈಗ ಇನ್ನೊಂದು ಕ್ಷಣ ನನ್ನ ಎದುರಿಗೆ ಐದನಂದ್ರೂ ಈಗ ನನ್ನ ಈ ಕೈಗೆ ಏನು ಸಿಗುತ್ತೆ ತಗೊಂಡು ಹಾಕ್ಬಿಡ್ತೀನಿ ನಾನು, ಹೇಳಿದ್ದೀನಿ ನೋಡು. ಆಮೇಲೆ ನೀನೇನೆ ಅವ್ನ ಸಾಕ್ರಿ ಬೊಗಳೋದು, ಹೇಳಿದ್ದೀನಿ. ಫಸ್ಟ್ ಕರ್ಕೊಂಡು ಹೋಗು, ನನ್ನ ಎದ್ರಿಗೆ ಕಾಣಿಸ್ಬೇಡ ನೀನು. ಅಕ್ಕಪಕ್ಕದವರು ನಿಂತ್ಕೊಂಡು ನೋಡಂಗಾತು. ಹ್ಞೂ, ಇಷ್ಟು ದಿವಸ ನಮ್ಮ ಅಂತಕ್ಕೆ ಯಾರೂ ಬಂದು ಕಿಕ್ಕಣ ಕಿಸ್ ನೋಡ್ತಿರ್ಲಿಲ್ಲ. ಇವತ್ತು ಇವನು ಬಂದು ಜಗಳ ಮಾಡೋಕ್ಕೆ ಊರೂ ನಾಡೆಲ್ಲ ನೋಡ್ತೈತಿ ನಮ್ಮಂತಕ್ಕೆ ಬಂದಿದ್ದಾರೆ ನೋಡ್ಕೊಂಡು, ಯಾಕೆ ರಂಗವ್ರ ಮಂತ ಜಗಳ ಆಗೈತಿ ಅಂದ್ಕೊಂಡು. ಇವನಿಂದ ಮೂರು ಬಿಟ್ಟು ನನ್ನ ಮಗನಿಂದ ಕರ್ಕೊಂಡೋಗಿ ಫಸ್ಟು. ಏಯ್, ಬತ್ತಿಲ್ವಯ್ಯ? ಇಲ್ಲ ಜುಟ್ಲಿಟ್ಕೊಂಡು ಎಳ್ಕೊಂಡು ಹೋಗೋಣ ನಾನು. ಎಲ್ಲ ಲೌಡಿ ಮುಂಡೆ, ಜುಟ್ಲಿಟ್ಕೊಂಡು ಎಳ್ಕೊಂಡು ಹೋಗೋಣ ಅಂತ ಕೇಳ್ತೀಯಲ್ಲಿ. ಅಯ್ಯ, ನಿನ್ನ ಗಂಡಮ್ಮ ಬೆಲೆ ಇಲ್ಲ ನಿನಗೆ. ನಿನಗೆ ಎಷ್ಟು ಹೇಳಿದ್ರೆ ಅಷ್ಟೇ ನಿನಗೆ, ಮಾಡೋವರೆಗೂ ಬುದ್ಧಿ ಬರಲ್ಲ ನಿನಗೆ. ನೋಡಿ ಮಂತಕ್ಕ ನಿನ್ನ ಅಮ್ಮನ್ ಕುಲ್ಕೆಟ್ ನನ್ನ ಮಗನೇ, ನೋಡಿ ನಿನ್ನ ಅಮ್ಮನ್ ಹೊಲ್ಗಾರ ನನ್ನ ಮಗನ್ ತಕೊಂಬಂದು ಐತಿ ಇವತ್ತು ನಿನಗಂತೂ ತನ್ನ. ಬಾ, ಇವತ್ತು ಮೂಲೆ ಹಾಕೊಂಡು ನಮ್ಮ ಮನೆ ಕಾಲ ಕೈಯ ತಿರು ಇಕ್ಲಿಲ್ಲ ಐತಿ ನಿನಗೆ. ಇಷ್ಟು ದಿವಸ ನಾನು ನಿನಗೆ ಎದ್ರಿಕಂಡು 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 ಇದ್ದಿದ್ದಕ್ಕೆ ಹಿಂಗೆ ಇದು ಮಾಡ್ತಿದೀಯ ನೀನು? ಬಾ, ಐತಿ ನಿನಗೆ ನನ್ನ ಮಗನೇ. ಎಳ್ಕೊಂಡು ಹೋಗಿ ಅವನ್ನ ಕೂರ್ಲು ಇಟ್ಕೊಂಡು ದರ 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 ಎಳ್ಕೊಂಡು ಹೋಗು ನನ್ನ ಅಮ್ಮನ್. ಇದ್ರೆ ಇಲ್ಲಿ ಸತ್ರೆ ಸಾಲಿ, ಇಂಥರಿಂದ ಏನು ಹಾಕ್ಬೇಕಾಗೈತಿ? ಬಡ್ಡಿ ಐದ ನಂತಕ್ ಬಂದು ಜಗಳ ಮಾಡಕ್ ನಂತಕ್ಕೆ. ಹಾಂ, ಯಾವ ಅಳ್ತಾಗನ ಇಟ್ಕ ನೀನು, ನಂತಾಗ ಏನೋ ಇಟ್ಕೊಂಡೆ ಈ ರಂಗ ಉಂತಾಗೆ ಏನಿಲ್ಲ ಮೇಲೆ. ಏನರಪ್ಪ, ವೀಡಿಯೋ ನೋಡಿದ್ರೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.